ನಮಸ್ಕಾರ ವೀಕ್ಷಕರೇ, Arunamba Creations ಗೆ ಸ್ವಾಗತ. ಈಗ ಬೇಳೆಕಾಳು ಎಲ್ಲ ಹಾಕಿ ಮಸ್ಸೊಪ್ಪನ್ನು ಮಾಡೋಣ ಬನ್ನಿ. ಇಲ್ಲಿ ಈಗ ಹೊಲಸೊಪ್ಪನ್ನ ಹಾಕ್ತಾಯಿದ್ದೀನಿ. ತೊಳ್ಕೊಂಡು ಈ ಹೊಲಸೊಪ್ಪನ್ನು ಬಟ್ಲೆಗೆ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕ್ತಾಯಿದ್ದೀನಿ, ಹುಣಸೆಹಣ್ಣು ಹಾಕ್ತಾಯಿದ್ದೀನಿ, ಟೊಮೆಟೊ ಹಾಕ್ತಾಯಿದ್ದೀನಿ, ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಜೀರಿಗೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಅವರೆಬೇಳೆ ತೊಗೊಂಡಿದ್ದೀನಿ, ಇದನ್ನೆಲ್ಲ ತೊಳ್ಕೊಳ್ಳೋಣ. ಕಡಲೆಕಾಳು ತೊಗೊಂಡಿದ್ದೀನಿ, ಹಾಗೆ ಹೆಸರು ಕಾಳು ತೊಗೊಂಡಿದ್ದೀನಿ. ಇದಿಷ್ಟನ್ನು ತೊಳ್ಕೊಳ್ಳೋಣ. ತೊಳ್ಕೊಂಡಿದ್ದಾಗಿದೆ, ಇದನ್ನು ತೊಳೆದಿದ್ದಾಗಿದೆ. ಇದನ್ನು ಈಗ ಸೊಪ್ಪಲ್ಲಿ ಹಾಕೋಣ. ಕಾಳುಗಳನ್ನು ಕೆಳಕ್ಕೆ ತಳ್ಳೋಣ. ಹೀಗೆ ಬೇಳೆ ಚೆನ್ನಾಗಿ ಬೇಯುತ್ತೆ ಕೆಳಗಡೆ, ಅದಕ್ಕೋಸ್ಕರ ನಾನು ಕೆಳಗಡೆ ತಳ್ಳಿದ್ದೀನಿ ಬೇಳೆನೆಲ್ಲ. ಈಗ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಳೋಣ. ಬೇಯೋ ಅಷ್ಟಕ್ಕೆ ಸಾಕು. ಸೊಪ್ಪಿನಲ್ಲಿ ನೀರಿನ ಅಂಶ ಇರುತ್ತೆ. ಈಗ ಕುಕ್ಕರಲ್ಲಿಟ್ಟು ಬೇಯಿಸ್ಕೊಳ್ಳೋಣ. ಕುಕ್ಕರಲ್ಲಿಡೋಣ. ಈಗ ಬೆಂದಿದೆ ಇದು. ಇದನ್ನು ಜಾರ್ಗೆ ಹಾಕ್ಕೊಳ್ಳೋಣ, ಮಿಕ್ಸಿ ಜಾರ್ಗೆ. ಅಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇದಾಗಿದೆ. ಇದಕ್ಕೆ ಒಗ್ಗರಣೆ ಹಾಕೋಣ.